ಈ ಪುಂಡಪೋಕರುಗಳು, ಮುಖ್ಯವಾಗಿ ಯುವಕರು ಹೊರಗಡೆ ಬರೋದು, ಸ್ಟ್ರೀಟ್ ಲೈಟ್ಸ್ ಹೊಡೆಯೋದು, ವೀಲಿಂಗ್ ಮಾಡೋದು, ಇಂಥವು ಸಂದರ್ಭಗಳಿವೆ ಕೆಲವು ಪಟ್ಟಣಗಳಲ್ಲಿ. ನಾನೇ ಪೆಟ್ರೋಲ್ ಬಂಕ್ಗಳು ಸಹ ಸ್ಟಾಪ್ ಮಾಡಿಸಿದ ಸಂದರ್ಭನೂ ಇದೆ. ಬಟ್ ಆ ಅವಶ್ಯಕತೆ ಈ ಶಿಡ್ಲಘಟ್ಟ ಪಟ್ಟಣದಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ದಯವಿಟ್ಟು ನೀವು ಇವತ್ತು ನಮಾಜ್ ಟೈಮ್ಗೆ ಹೇಳಿ, ನೀವು ಕೆಲವು ಮುಖಂಡರು ಹೇಳಿದಿರಾಗಲೇ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ ಅಂತ. ಆ ನಿಮ್ಮ ಹೇಳಿಕೆಗಳಿಗೆ ನನ್ನ ಅಭಿನಂದನೆ ಇರುತ್ತೆ. ನಮ್ಮ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ಗಳಿಗೆ ಹೇಳ್ತಿದ್ದೀನಿ, ನೈಟು ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ವಿತೌಟ್ ಡಾಕ್ಯುಮೆಂಟ್ ಇರೋ ವಾಹನಗಳನ್ನು ಜಪ್ತಿ ಮಾಡೋಕ್ಕೆ ನಾನು ಸೂಚನೆ ನೀಡ್ತಾ ಇದ್ದೀನಿ. ನೀವು ಸಹ ಮತ್ತೆ ಬಂದ ಮೇಲೆ ಏನೋ ಸರ್ ಹುಡುಗ ಸರ್ ಅವ್ನು ಗೊತ್ತಿಲ್ಲದೆ ಮಾಡಿದ್ದಾನೆ, ಬಿಟ್ಬಿಡಿ ಸರ್ ಇದೊಂದ್ಸಲ ಅಂದರೆ 100% ಬಿಡಲ್ಲ. ನಿರ್ದಾಕ್ಷಿಣ್ಯವಾಗಿ rash and negligence case register ಮಾಡೋಕ್ಕೆ ನಾನು ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಸೂಚನೆ ನೀಡ್ತಾ ಇದ್ದೇನೆ. ಅದಲ್ಲದೆ ನೀವು ಪ್ರೊಸೆಷನ್ ಹೋಗಬೇಕಾದ್ರೂ ಸಹ ಎಲ್ಲ ಗುಂಪು ಸ್ಪ್ಲಿಂಟರ್ ಆಗದಂಗೆ, ಸ್ಕ್ಯಾಟರ್ ಆಗದಂಗೆ ಎಲ್ಲ ಒಟ್ಟಿಗೆ ಹೋಗಬೇಕು. ನಿಮ್ಮ ಮುಖಂಡರು ಮುಂದಾಳತ್ವ ವಹಿಸಿ ಯಾವುದೇ ಅನಾಹುತಕ್ಕೆ ದಾರಿ ಕೊಡ್ದಂಗೆ ನೋಡಿಕೊಳ್ಳೋ ಜವಾಬ್ದಾರಿ ನಿಮ್ಮದು. ಇದರೊಂದಿಗೆ ನಮ್ಮ ಪೊಲೀಸ್ ಅವ್ರಿಗೂ ಸಹ ಹಬ್ಬದ ಪ್ರಯುಕ್ತ ಪ್ರತ್ಯೇಕವಾಗಿ ಎಲ್ಲೂ ಜಾಮ್ ಆಗದಂಗೆ, ಸಾಧ್ಯ ಆದರೆ ಮುನ್ಸಿಪಾಲಿಟಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಏನಾದರೂ ಸಪ್ರೇಟ್ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಅಟ್ಲೀಸ್ಟ್ ಬೇರೆ ಟೈಮ್ ಇಲ್ಲ ಅಂದರೂ ಹಬ್ಬದ ಟೈಮಲ್ಲಾದರೂ ಮಾಡಿ ಅಂತ ನಿಮಗೆ ಸೂಚನೆ ನೀಡ್ತಾ ಇದ್ದೀನಿ. ಇದರೊಂದಿಗೆ ಇನ್ನೂ ಈ ಯುಗಾದಿ ಹಬ್ಬದ ಬಗ್ಗೆ ಮಾತಾಡಬೇಕಂದ್ರೆ, ಕಷ್ಟ ಬಿದ್ದು 4 ಗಂಟೆಗೆ ಎದ್ದು ಅಡುಗೆ ಮಾಡಿ ಎಲ್ಲ ತೊಂದರೆ ತಗೊಳ್ಳೋರು ಮಹಿಳೆಯರು. ಆದರೆ ಅವರು ಬೆಂಡು ತೇಗ್ಬಿಟ್ಟು ಮಾವಿನ ಮರದ ಕೆಳಗೆ ಅಲ್ಲಿ ಇಲ್ಲಿ ಇಸ್ಪೀಟ್ ಆಡೋಕ್ಕೆ, ಕೋಳಿ ಪಂದ್ಯ ಆಡೋಕ್ಕೆ ಹೋಗೋದು ವಾಡಿಕೆ ಇದೆ. ಕೆಲವರು ನಮ್ಮ ಪದ್ಧತಿ ಅಂತಲೂ ಹೇಳ್ತಾರೆ. ಆ ಎರಡು ಕೋಳಿಗಳು ಅವು ಫೈಟ್ ಮಾಡ್ತಾ ಇದ್ರೆ ಅದ್ರ ಮೇಲೆ ಬೆಟ್ಟಿಂಗ್ ಆಡಿ ಮಹದಾನಂದ ತಗೊಳ್ಳುವ ಅವ್ರ ಮನುಷ್ಯತ್ವ ಎಂಥದ್ದು ನಮ್ಗೆ ಇದುವರೆಗೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕೋಳಿ ಪಂದ್ಯ, ಇಸ್ಪೀಟ್ ಆಡೋರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ನಾನು ಸೂಚನೆ ನೀಡಿದ್ದೀನಿ. ಇನ್ನೊಂದ್ಸಲ ಹೇಳ್ತಿದ್ದೀನಿ, ಅವ್ರ ಮೇಲೆ ರೌಡಿ ಶೀಟ್ರು ಸಹ ಓಪನ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಯಾರಾದರೂ ಪರಿಚಯ ಇರೋರಿಗೆ ಹೇಳಿ. ಪ್ರತ್ಯೇಕವಾಗಿ ನಾವು ಆಲ್ರೆಡಿ ಮಫ್ತಿಯಲ್ಲಿ ಪೊಲೀಸರು ಬಿಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹಬ್ಬ ಇದೆ ಅಂತೇಳಿ ರೋಜಾರಾಶವಾಗಿ ಎಲ್ಲಾದರೂ ಟೆಂಟ್ಗಳು ಹಾಕೊಳ್ಳೋದು, ಹಬ್ಬದ ದಿವಸ ಏನು ಸರ್ ಆಡಿದ್ರೆ ಅನ್ನೋದು ಅವೆಲ್ಲ ಕರೆಕ್ಟ್.
ಮಟ್ಕ, ಜೂಜಾಟ, ಕೋಳಿ ಪಂದ್ಯವು ಮತ್ತು ಕ್ರಿಕೆಟ್ ಬೆಟ್ಟಿಂಗು ನಿರ್ದಾಕ್ಷಿಣ್ಯವಾಗಿ ಇವ ಮುಖಾಂತರನೇ ಹೋಗ್ತದೆ. ನಾವು ಯಾವುದೇ ಕಾರಣಕ್ಕೂ ಪೆಂಡಾಲ್ ಹಾಕಿ ಆಡಿಸೋದು, ಯಾರನ್ನ ಮಾತು ಕೇಳಿದ್ದೀನಿ ಅಂತ ಆಡಿಸೋದು, ಅವ್ರ ಮ್ಯಾಗೇನೋ ಆಡೋ ಇವ್ರು ಹೇಳಿದಾರೆ ಅಂತ ಆಡೋದು, ಊರುಗಳಲ್ಲಿ, ಗ್ರಾಮಗಳಲ್ಲಿ, ಹೆಡ್ ಕ್ವಾರ್ಟರ್ಗಳಲ್ಲಿ, ನೀಲಗಿರಿ ತೋಪುಗಳಲ್ಲಿ ಏನಾದರೂ ಸಿಕ್ಕಿದ್ರೆ ಮಾತ್ರ ನಾನು ಅದರಲ್ಲಿ ಯಾರು ಹೇಳಿದ್ರು ಕೇಳಲ್ಲ, ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಂತೀವಿ. ಅದರಲ್ಲಿ ಎರಡೇ ಮಾತಿಲ್ಲ, ಅವ್ರನ್ನ ಬಿಡೋದು ಇಲ್ಲ. ಎಷ್ಟೆಷ್ಟು ಆಟ ಆಡಿದಾರೋ, ಎಷ್ಟೆಷ್ಟು ಕೇಸ್ಗಳಾಗಿದ್ದಾವೋ ಅವ್ರನ್ನೆಲ್ಲ ರೌಡಿ ಶೀಟರ್ ಮಾಡಿ ಎಸ್ಟಾರ್ಮೆಂಟ್ ಮಾಡ್ಕೊಡೋ ಮಾಡ್ತೀವಿ. ತಾಲೂಕಿನಿಂದ ಆಚೆ ಇರಬೇಕು, ಡಿಸ್ಟಿಕ್ಕಿಂದ ಆಚೆಗೆ ಹೋಗ್ಬೇಕನ್ನ ಆ ಕೆಲಸ ಅಂತೂ ಗ್ಯಾರಂಟಿ ಆಗ್ತದೆ. ಇಸ್ಪೀಟ್ ಆಡೋರ್ಗಂತೂ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಮರ್ಜಿಲ್ಲ. ಏನೋ ನಿಮ್ಮ ಕಷ್ಟ, ಒಳ್ಳೆತನ, ಏನು ಪ್ರಾಬ್ಲಮ್ ಆಗಿದೆ, ಪ್ರೀತಿ ಬಾಂಧವ್ಯ, ಕಷ್ಟ ದುಃಖಗಳು ಏನೇನಿದ್ರೆ ನಮ್ಮ ಕೈಲಾದಷ್ಟು ಕಾನೂನು ರೀತಿಯಲ್ಲಿ ಸಹಾಯ ಮಾಡ್ಕೊಳ್ಳೋಕ್ಕೆ ನಾವು ಸನ್ನದ್ಧರಾಗಿರ್ತೀವಿ.